ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇದು ನಮ್ಮ ಅತ್ತೆ ಮನೆ ಗೃಹ ಪ್ರವೇಶದ ಬ್ಲಾಗ್ ಆಗಿರುತ್ತೆ, ನಾಗಮಂಗಲದಲ್ಲಿ ಇರೋದು. ಸೊ ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟರಲ್ಲಿ ಅಲಂಕಾರ ಎಲ್ಲ ಮುಗಿದಿತ್ತು, ಗಣಹೋಮ ಕೂಡ ಮುಗ್ದಿತ್ತು. ನೆಕ್ಸ್ಟ್ ಡೇ ಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಗೃಹ ಪ್ರವೇಶ ಇತ್ತು. ಸೊ ಏನೇನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಬನ್ನಿ, ಎಲ್ಲ ನಮ್ಮ ಡೇ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ.
ಖಾಲಿನಾ ಕವರ್ಸು ಆಯ್ತಾ? ಆಮೇಲೆ 3 ಗಂಟೆ ಅಷ್ಟೊತ್ತಿಗೆ ನನ್ನ ಮಕ್ಕಳಿಗೆ ಉಪವಾಸ ಕೆಡಬೇಕಾಗುತ್ತೆ ಅಂದ್ಬಿಟ್ಟು ಪಲಾವ್ ಎಲ್ಲ ಮಾಡಿಸಿ.
ಇಲ್ಲಿ ನಮ್ಮ ಅತ್ತೆ ಮುಖವಾಡಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಬೆಳಗ್ಗೆ ಪೂಜೆ ನಡೆಯುವಾಗ ಮುಖವಾಡ ಹಾಕಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಹಾಗೆ ಖಾಲಿ ಬಿಟ್ಟಿದ್ದೀವಿ.
ಇದೇನಕ್ಕೆ ಅಜ್ಜಿ ಇಟ್ಟಿರೋದು?
ಇಟ್ಕೊಳ್ಳೋಕೆ ಎಷ್ಟು ಬೇಕು
ಏನಕ್ಕೆ?
ತಾಳಿಗೆ ಪೂಜೆ ಮಾಡ್ಕೊಂಡಿರುತ್ತೆ.
ಸೊ ಮಧ್ಯರಾತ್ರಿ 2 ಗಂಟೆ 2:30 ಆಗಿತ್ತು. ಮಕ್ಕಳೆಲ್ಲ ಕೂಡ ಮಲ್ಕೊಂಡಿದ್ರು. ಆದರೆ ರೆಡಿ ಆಗೋರೆಲ್ಲ ಒಬ್ಬೊಬ್ಬರೇ ರೆಡಿ ಆಗ್ತಾಯಿದ್ರು. ನಾವು ಕೂಡ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ ಅಷ್ಟೇ, ಮತ್ತೆ ಮಲ್ಕೊಳ್ಳೋಕ್ಕಾಗಲಿಲ್ಲ. ಎದ್ದು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಎಲ್ಲ ರೆಡಿ ಆದ್ವಿ. ಬೆಳಗ್ಗೆ ನೋಡಿ ಎಲ್ಲ ಅಲಂಕಾರ ಎಲ್ಲ ಮುಗ್ದಿದೆ.
ಇನ್ನು ಬೆಳಗ್ಗೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಈಗ ಗಂಗೆ ಪೂಜೆ ನಡೀತಾ ಇದೆ.
ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರುವೇ ಸರ್ವಲೋಕಾನಾಂ ವಿಷಜಯ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ
ಒಂದು ಮಾಡಿ ಸಾಕು ಸಂತಕರೆ. ಆ ದೇವ್ರ ನಮಃ. ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಲಸ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಕಾಮಾಕ್ಷಿ ದೀಪ ಇಟ್ಕೊಳ್ಳಿ, ಬಿಡಮ್ಮ. ನೀನ್ ಕಾಮಾಕ್ಷಿ ದೀಪ ಇಟ್ಕೊಳ್ಳುವಂತೆ ಬಿಡು.
ಅಣ್ಣ, ನೀವು ಹಿಂಗ್ ಬಂದ್ಬಿಡಿ ಅಣ್ಣ, ಹಿಂಗೆ ಹಿಂಗೆ ಹಿಂಗೆ.
ಬರ್ರಿ ಬರ್ರಿ, ಬೇಗ ಬರ್ರಿ. ಬಾ ದರ್ಶನ್ ನೀನು. ನಾಮ್ನೇಹಿ ಜನ್ಮ ನಕ್ಷತ್ರ ಜನ್ಮರಾಸೋ ಜತಸ್ಯ. ಇನ್ನೊಬ್ರು ಶಾಂತಿ ಅಂತ, ಶಾಂತ ಅಂತ. ಶಾಂತ ನಾಮ್ನೇಹಿ ಜನ್ಮ ನಕ್ಷತ್ರ ಜನ್ಮರಾಸೋ ಜತಸ್ಯ. Head of the boss. Next.
ಒಳಗಿಡ್ದೈತದೆ ಟೈಲ್ಸು.
ಸರ್ವದೇವಾನಾಂ ಧೂಪೋಯಂ ಸರ್ವದೇವಾನಾಂ ಧೂಪೋಯಮದೇವ ಗಂಗೆ ಚ ಯಮುನೆ ಚೈವ ಗೋದಾವರಿ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನಃ ಅಸ್ತು ದ್ವಿಪದೇಃ ಸಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ್ ಸವೋ ಆಯ್ತಲ್ವ ನಿಂದು? ಸವೋ ವಿಶ್ವತೋ ಋತ್ವಾನ್ ಅತ್ಯತಿಷ್ಠದಶಾಂಗುಲಂ ಪುರುಷ ಹೇವೇದಗಂ ಸರ್ವಂ ಯದ್ಭೂತಂ ಯತ್ ಯಚ್ಚ ಭವ್ಯಂ ಉತಾಮೃತತ್ವಶೇಷಾನಃ ಯದನ್ಯೇನಾತಿರೋಹತಿ ಏಥಾವಾನಸ್ಯ ಮಹಿಮಾ. ಅಹೋರಾತ್ರೆ ಪಾರ್ಶ್ವೆ ನಕ್ಷತ್ರಾಣಿ ವ್ಯಕ್ತಂ. ರಂಗೋಲಿಯಲ್ಲಿ ಒಲೆಗೆ ಹೆಂಗ್ ಬಿಡ್ತೀರೋ ಹಂಗೆ ಮಾಡಿ.
ರಂಗೋಲಿ ತಗೋಬಾ ಶಾಂತ, ರಂಗೋಲಿ ತಗೋಬಾ ಅಲ್ಲಿ.
ಭೂರ್ಭುವತ್ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಇಲ್ಲೇ ಮುಂದೆನೆ ಬಿಟ್ಕೊಳ್ಳಿ. ಧಿಯೋ ಯೋ ನ ಪ್ರಚೋದಯಾತ್.
ಓಂ ಗುಷ್ಯತೆ ಯಸ್ಯ ನಗರೇ ರಂಗಯಾತ್ರಾ ದಿನೇ ದಿನೇ ತಮಹಂ ಶಿರಸಾ ವಂದೇ ರಾಜಾನಂ ಕುಲಶೇಖರ. ಶ್ರೀವಲ್ಲಭೇತಿ ವರದೇತಿ ದಯಾಪರೇತಿ ಭಕ್ತಪ್ರಿಯೇತಿ ಭವಲುಂಟನ ಕೋವಿದೇತಿ ನಾಥೇತಿ ನಾಗಶಯನೇತಿ ಜಗನ್ನಿವಾಸೇತಿ ಆಲಾಪನಂ ಪ್ರತಿಪದಂ ಕುರು ಮೇ ಮುಕುಂದ. ಜಯತು ಜಯತು ದೇವ. ಇಲ್ಲೇ ಇದೆಯಲ್ಲ ಅರ್ಶಿನ ಅಂತ.
ಇಲ್ಲಿದೆ ನೋಡತ್ತೆ.
ಸಾಕು, ಅದೇ ಸಾಕು ಬಿಡಿ.
ಸ್ವಾಮಿಯವರೇ, ಯೂಟ್ಯೂಬಲ್ಲಿ ಬರ್ತೀರ ನೆಕ್ಸ್ಟ್ ನೀವು. ವಿಡಿಯೋ ಆಯ್ತಿಲ್ವಾ?
ಏನಾದ್ರು ಗೃಹಪ್ರವೇಶದ ಫಂಕ್ಷನ್ ಇದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ ನಿಮ್ಮ ನಂಬರ್ ಹಾಕ್ತಿದ್ದೀನಿ.
ಎಲ್ಲ ಓಡಾಡ್ತಾರೆ.
ನಿನ್ ಕೈಯಲ್ಲೇ ಇದೆ.
ನೇಮ್ ಏನಿದ್ದೀರಾ ನೀವು? ಹೌದಾ?
ಇಡೀ ದೇವಮೂಲೆಲ್ಲ ಐತೆ ಸರ್, ಐತೆ.
ಏಯ್ ಏ ಹಿಂಗೆ ಯಪ್ಪ, ಹೆಂಗ್ ಡಿಗ್ರೇಡ್ ಮಾಡ್ತಾರೆ.
ಸ್ವಲ್ಪ ಕಾಸಿರ್ಲಿ. ಈ ಕಡೆ ಒಂಚೂರು ಹಿಂಗೆ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ, ಬನ್ನಿ ಎಲ್ಲರೂ ಇಟ್ಕೊಳ್ಳಿ. ಓಂ ಆಪ್ಯಾಯ ಸಸಮೇತತೆ ವಿಶ್ವತ ಸೋಮಋಷಿಯ ಭವಾವಾದತೆ ಸಂಯತೆ ಕ್ಷೀರೇಣ ಸ್ನಪಯಾಮಿ ತಚ್ಚಯ್ಯೋರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಃ ದೈವೀಃ ಸಾಕು ದೈವೀಃ ಸ್ವಸ್ತಿರಸ್ತುನಃ. ಸ್ವಲ್ಪ ಸ್ವಲ್ಪ ನೀರು, ಚೆನ್ನಾಗಿರೋ ಕುಡಿಯೋ ನೀರು. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ವಿದಮಾನ್ಯಾಸನ್ ಏಹನಾಕಂ ಮಹಿಮಾಸು ಜಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಹಿಂದೆ ಹೋಗಮ್ಮ. ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ನೀವು ದೇವ್ರ ಮನೆ ರೆಡಿ ಮಾಡ್ಕೊ ಹೋಗಿ, ದೀಪಗಳು ಅದೆಲ್ಲ. ಹಾಲು ಕುಂಕುಮ ಕರಿತೀವಿ ಮತ್ತೆ ನಿಮ್ನ. ಬನ್ನಿ, ಮುಂದೆ ಬನ್ನಿ, ನಿಮ್ಮ ಅಮ್ಮನ್ ಕರಿ. ಯಜ್ಞೇನ
ಯದ್ಭೂತಂ ಯಚ್ಚ ಭವ್ಯಂ. ಪತಿಯೊಡನೆ ಹಡಗಿನೊಡನೆ ಇದ್ದ ಅಳಿಯನು ತಕ್ಷಣದಲ್ಲಿ ಹೇಗೆ ಮಾಯವಾದನು? ಇದೆಲ್ಲ ಅನಾಹುತವು ಸತ್ಯನಾರಾಯಣ ಸ್ವಾಮಿ ಮಹಾತ್ಮೆಯಿಂದ ಉಂಟಾಗಿದೆ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನೀವೊಬ್ರು ಹಿಡ್ಕೊಳ್ಳಿ ಬಿಡಿ.
ತಟ್ಟೆ ಒಬ್ರು.
ಮೂರ್ ಜನ ಹಿಡಿದ್ರೆ ಮೂರ್ ಕಡೆ ಎಳ್ತಿರ್ತೀರ, ನೀವು ಅವ್ರ ಕೈ ಹಿಡ್ಕೊಳ್ಳಿ.
ಅವ್ರ ಕೈ ಇದ್ ಮಾಡ್ಕೊಳ್ಳಿ ಹಂಗೆ. ಆ ಥರ.
ಓಂ ಕಾಪಾಡು ಶ್ರೀ ಸತ್ಯನಾರಾಯಣ ಪನ್ನಗ ಶಯನ ಪಾವನ ಚರಣ ಪನ್ನಗ ಶಯನ ಪಾವನ ಶರಣ ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಇದನ್ನ ತುಳಿದೇವರ ನಾಲ್ಕಡಿ.
ಸೊ ಈಗ ಹೋಮ ಪೂಜೆ ಎಲ್ಲ ಮುಗ್ದಿದೆ. ಈಗ ಪ್ರತಿಯೊಬ್ಬರು ಕೈಲೂ ಅಕ್ಷತೆ ಕೊಟ್ಟು ನಿಮ್ಮ ಮನಸ್ಸಿನಲ್ಲಿ ಏನಾದ್ರು ಬೇಡಿಕೆ ಇದ್ದರೆ ಅದನ್ನು ದೇವ್ರ ಹತ್ರ ಹೇಳಿಕೊಂಡು ಪ್ರಾರ್ಥಿಸ್ಕೊಳ್ಳಿ ಅಂತ ಹೇಳಿಕೊಂಡು ಅಕ್ಷತೆಯನ್ನು ಕೊಡ್ತಾ ಇದ್ದಾರೆ.
ಮನಿಸಾಣ ಸರ್ವಂ ಮನಿಸಾಣ ಓಂ ಶತಮಾನಂ ಭವೋ ಶತಾಯ ಪುರುಷೇಂದ್ರಿಯ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತಿ ರೋಚನೋ ರೋಚನಾ ಸೋಮ.
ಎಲ್ಲ ಮುಗೀತು. ನಾವು ಕೂಡ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಇನ್ನು ಬಂದಿರೋರಿಗೆಲ್ಲ ಅರ್ಶಿನ ಕುಂಕುಮ ಕೊಡೋಣ ಅಂತ ಹೇಳಿಬಿಟ್ಟು ಎಲೆಡ್ಕೆ ಜೋಡಿಸ್ಕೊಳ್ಳಿ ಅಂತ ಅಂದರು. ಸೊ ನಾನಿಲ್ಲಿ ಎಲೆಡ್ಕೆ ಜೋಡಿಸ್ಕೊಳ್ತಾ ಇದ್ದೆ. ನೋಡಿದ್ರಲ್ಲ, ಇಷ್ಟ ಆಯಿತು. ಗೃಹಪ್ರವೇಶ ಮುಗೀತು. ಇದೆಲ್ಲ ಮುಗಿಸ್ಕೊಂಡು ನಾವು ಇನ್ನು ಮನೆ ಕಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹೋಗುವಾಗ ಆನ್ the way ಅಲ್ಲಿ ಹಾಗೆ ಆದಿಚುಂಚನಗಿರಿ ದೇವಸ್ಥಾನ ಇತ್ತು, ಅಲ್ಲಿ ಕೂಡ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸೊ ಹಾಗಾಗಿ ಈಗ ಟೆಂಪಲ್ಗೂ ಕೂಡ ಬಂದಿದ್ದೀವಿ. ಸಂಡೇ ಆಗಿದ್ದರಿಂದ ತುಂಬ ಜನ ಏನಿರಲಿಲ್ಲ. ನಾವು ಕೂಡ ನಿಧಾನಕ್ಕೆ ಪ್ರಶಾಂತವಾಗಿ ದರ್ಶನ ಎಲ್ಲ ಮಾಡಿಕೊಂಡು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much.